ಸಾವಿರದ ಇಪ್ಪತ್ಮೂರು ಜುಲೈ ತಿಂಗಳಲ್ಲಿ ಪ್ರಾರಂಭ ಮಾಡೋದು. ಆಗಸ್ಟ್ ತಿಂಗಳಲ್ಲಿ ಮೈಸೂರಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಕೊಟ್ಟು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಆ ಕುಟುಂಬದ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವೋ ಇಲ್ಲ? ಆ ಏನ್ರಮ್ಮ ಕೊಡ್ತಾ ಇದೀವೋ ಇಲ್ಲ? ನಾವು ಯಾಕೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತಂದ್ರೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗ್ಬೇಕು. ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆದ್ರೆ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ, ಸರ್ಕಾರಕ್ಕೆ ಆದಾಯನೂ ಕೂಡ ಬರ್ತದೆ, ತೆರಿಗೆ ಬರ್ತದೆ. ಅದಕ್ಕೋಸ್ಕರವಾಗಿ ನಾವು ಪ್ರತಿ ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆಮೇಲೆ ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಎಲ್ಲ ಪದವೀಧರ ನಿರುದ್ಯೋಗಿಗಳಿಗೆ, ಡಿಪ್ಲೊಮಾ ನಿರುದ್ಯೋಗಿಗಳಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡೋದು. ಬಹುಶಃ ದಾವಣಗೆರೆಯಲ್ಲೂ ಕೂಡ ನಿರುದ್ಯೋಗಿ ಯುವಕರು ಪದವೀಧರರಿಗೆ ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ಇವೆಲ್ಲ ಅಭಿವೃದ್ಧಿ ಕೆಲಸ ಎಲ್ಲ. ಪ್ರತಿ ವರ್ಷ ಐವತ್ಮೂರು ಸಾವಿರದಿಂದ ಅಲ್ಲ ಐವತ್ಮೂರು ಸಾವಿರ ಕೋಟಿಯಿಂದ ಐವತ್ತೈದು ಸಾವಿರ ಕೋಟಿ ಖರ್ಚಾಗ್ತಾ ಇದೆಯಲ್ಲ, ಇದು ಅಭಿವೃದ್ಧಿ ಅಲ್ವಾ? ಆ? ಅಭಿವೃದ್ಧಿ ಅಲ್ವಾ? ಪ್ರತಿ ಜಿಲ್ಲೆನಲ್ಲಿ ಇವತ್ತು ಒಂದ್ ಸಾವಿರ ಕೋಟಿ, ಒಂದೂವರೆ ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಎರಡೂವರೆ ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದಾವಲ್ಲ, ಅವು ಅಭಿವೃದ್ಧಿ ಅಲ್ವಾ? ಈ ಬಿಜೆಪಿಯವರಿಗೆ ಅವರ ಅಧಿಕಾರದಲ್ಲಿದ್ದಾಗ ಒಂದು ಮನೆ ಕೊಡ್ಲಿಲ್ಲ, ಒಂದು ಮನೆ ಕೊಡ್ಲಿಲ್ಲ, ಲೂಟಿ ಹೊಡ್ಕೊಂಡು ಕೂತಿದ್ರು, ಬರೀ ಲೂಟಿ. ಇವತ್ತು ನಾವು ಬರೀ ದಾವಣಗೆರೆ ಒಂದೇ ಜಿಲ್ಲೆನಲ್ಲಿ, ಅದು ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರಿಗೆ ಸಾವಿರದ ಎಂಟುನೂರ ತೊಂಬತ್ತೆರಡು ಮನೆಗಳನ್ನು ಕೊಟ್ಟಿದ್ದೇವೆ. ಆ? ನಾಚಿಕೆ ಆಗಲ್ಲ ಅವರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ?
ಆ ನೀವ್ ಹೇಳ್ಬೇಕ್ರಿ, ನಾನು ಹೇಳೋದಲ್ಲ. ನಾನು ಹೇಳಿದ್ರೆ ರಾಜಕೀಯ ಮಾಡ್ತಾರೆ ಮುಖ್ಯಮಂತ್ರಿಗಳು, Siddaramaiah ನವರು ರಾಜಕೀಯ ಮಾಡ್ತಾರೆ. ನೀವು ಹೇಳ್ಬೇಕು, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಸರ್ಕಾರ. ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ, ರೈತರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಶಕ್ತಿ ಬರಬೇಕು, ಆರ್ಥಿಕವಾಗಿ ಶಕ್ತಿ ಬರಬೇಕು, ಸಾಮಾಜಿಕವಾಗಿ ಶಕ್ತಿ ಬರಬೇಕು, ಶೈಕ್ಷಣಿಕವಾಗಿ ಶಕ್ತಿ ಬರಬೇಕು. ಇದನ್ನ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ರಾಜ್ಯದ ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನ ಮಾಡಬೇಕು, ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಏನಂತ ಹೇಳಿದ್ರು? ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲವರೆ ಸಾರ್ಥಕ ಆಗಲ್ಲ. ಇದು ನಾನು ಹೇಳದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳದ್ದು. ನಮ್ಮ ಸಂವಿಧಾನವನ್ನ ಈ ದೇಶಕ್ಕೆ ಬೇಕಾದಂತ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತು. ಇಲ್ಲದೆ ಹೋದರೆ ಪ್ರಜಾಪ್ರಭುತ್ವ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವ ಯಶಸ್ಸನ್ನ ಕಾಣಬೇಕಾದ್ರೆ, ಅದು ಬೆಳೀಬೇಕಾದ್ರೆ ಜಾತಿ ಹೋಗ್ಬೇಕಾಗ್ತದೆ, ಎಲ್ಲರಿಗೂ ಜಾತ್ಯತೀತ ಸಮಾಜ ನಿರ್ಮಾಣ ಆಗ್ಬೇಕಾಗ್ತದೆ, ಎಲ್ಲರೂ ಕೂಡ ಸರಿ ಸಮಾನಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು, ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಸಾಮಾಜಿಕ ನ್ಯಾಯ ದೊರಕಬೇಕು. ಇದಾದಾಗ ಮಾತ್ರ. ಇವರು ನರೇಂದ್ರ ಮೋದಿಯವರು ಹನ್ನೊಂದು ವರ್ಷ ಆಯಿತು ಪ್ರಧಾನಮಂತ್ರಿಯಾಗಿ. ಪ್ರಧಾನಮಂತ್ರಿಯಾಗಿ ಏನು ಮಾತೆತ್ತಿದ್ರೆ ನನಗೆ ಐವತ್ತಾರು ಇಂಚಿನ ಎದೆ ಇದೆ, ಐವತ್ತಾರು ಇಂಚಿನ ಎದೆ ಇದೆ. ಐವತ್ತಾರು ಅರವತ್ತು ಇಂಚಿನ ಎದೆ ಇರೋದು ಬಹಳ ಮುಖ್ಯ ಅಲ್ಲ. ಈ ಎದೆಯಲ್ಲಿ ಮನುಷ್ಯತ್ವ ಇರಬೇಕು, ಬಡವರ ಬಗ್ಗೆ ಕರುಣೆ ಇರಬೇಕು. ಆಗ ಮಾತ್ರ ಐವತ್ತಾರು ಇಂಚಿನ ಎದೆ ಇದ್ದದಕ್ಕೆ ಪ್ರಯೋಜನ ಆಗ್ತದೆ. ಐವತ್ತಾರು ಇಂಚಿನ ಇಂಚಿನ ಎದೆ ಇದೆ, ಮಾತೆತ್ತಿದ್ರೆ ಸಬ್ಕ ಸಾಥ್ ಸಬ್ಕ ವಿಕಾಸ್, ಎಲ್ಲಪ್ಪ ಮಾಡಿದ್ರಿ. ಈ ಬಿಜೆಪಿಯವರು ಇಲ್ಲಿ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಾರೆ. ನಿಮ್ಗೆ ಗೊತ್ತಾ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಚಿನ್ನದ ಬೆಲೆ ಎಷ್ಟಿತ್ತು ಅಂತ? ಎಷ್ಟಿತ್ತು ಗೊತ್ತಾ ಶಾಂತೇಗೌಡ? ಆ? ಇಪ್ಪತ್ತೆಂಟು ಸಾವಿರ ಕೋಟಿ ಅಲ್ಲ, ಇಪ್ಪತ್ತೆಂಟು ಸಾವಿರ ರೂಪಾಯಿ. ಇಪ್ಪತ್ತೆಂಟು ಸಾವಿರ ರೂಪಾಯಿ. ಇವತ್ತು ಎಷ್ಟಿದೆ ಚಿನ್ನದ ಬೆಲೆ? ಒಂದು ಲಕ್ಷ, ಒಂದು ಲಕ್ಷ. ಯಾರು ಇದಕ್ಕೆ ಕಾರಣ? ನಾವ? ಆ? ಸೋನಿಯಾ ಗಾಂಧಿಯವರ, ರಾಹುಲ್ ಗಾಂಧಿಯವರ? ಯಾರ ಕಾರಣ? ಮಲ್ಲಿಕಾರ್ಜುನ ಖರ್ಗೆ ಅವರ, Siddaramaiah? ಇದಕ್ಕೆ ಕಾರಣ ನೇರವಾಗಿ ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ ಇದು ಕಾರಣ ಅಂತಕ್ಕಂಥದ್ದು ತಿಳ್ಕೋಬೇಕಾಗ್ತದೆ. ಬೆಳ್ಳಿ ಬೆಲೆ ಎಷ್ಟಿತ್ತು? ಒಂದು ಕೆ ಜಿ ಬೆಳ್ಳಿ ಬೆಲೆ ಎಷ್ಟಿತ್ತು? ನಲವತ್ಮೂರು ಸಾವಿರ ರೂಪಾಯಿ. ನಲವತ್ಮೂರು ಸಾವಿರ. ಇವತ್ತೆಷ್ಟಾಗಿದೆ? ತೊಂಬತ್ತೈದು ಸಾವಿರ ರೂಪಾಯಿ. ತೊಂಬತ್ತೈದು ಸಾವಿರ ರೂಪಾಯಿ. Petrol, diesel, gas, gas Narendra ಮೋದಿಯವರು ಬಂದಾಗ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು ಒಂದು ಗ್ಯಾಸ್ ಸಿಲಿಂಡರ್. ಗ್ಯಾಸ್ ಸಿಲಿಂಡರ್ ನಾನೂರ ಹದಿನಾಲ್ಕು ರೂಪಾಯಿ. ಇವತ್ತೆಷ್ಟಿದೆ? ಎಂಟುನೂರ ಎಪ್ಪತ್ತೈದು ರೂಪಾಯಿ. ಒಂದು ಕಾಲದಲ್ಲಿ ಒಂದು ಸಾವಿರ ರೂಪಾಯಿ ಅಂತ ಮೇಲೆ ಹೊಟ್ಟೋಗಿತ್ತು. ನಾನು ಕೇಳ್ತೀನಿ ನರೇಂದ್ರ ಮೋದಿ ಅವರೇ, ಮನಮೋಹನ್ ಸಿಂಗ್ ರವರು ಇರುವಾಗ ಗ್ಯಾಸ್ ಸಿಲಿಂಡರ್ ಮೇಲೆ ಸಬ್ಸಿಡಿ ಕೊಡ್ತಾ ಇದ್ರಿ, ಈಗ ಅದನ್ನ ನಿಲ್ಸಿದಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ? ಆ? ಈಗೆಲ್ಲ ಸ್ಟವ್ ತಗೊಂಡಿದ್ದವರು ಮತ್ತೆ ಸೌದೆ ಬರಕ್ ಶುರು ಮಾಡ್ಬಿಟ್ಟಿದ್ದಾರೆ. ಸೌದೆಗೆ ಬರಕ್ ಶುರು ಮಾಡ್ಬಿಟ್ಟಿದ್ದಾರೆ. ಸೌದೆ ಒಲೆಗೆ ಮತ್ತೆ ವಾಪಸ್ ಬಂದಿದ್ದಾರೆ. ಇದರಿಂದ ಬೆಲೆ ಏರಿಕೆಗೆ ಕಾರಣ ಮಾಡಿದವರು, ಕಾರಣಕರ್ತರು ನರೇಂದ್ರ ಮೋದಿಯವರು, ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಏನು ಮಾಡಲಿಲ್ಲ ನರೇಂದ್ರ ಮೋದಿ ಅವರು. ಹೇಳಿದ್ರು, ಅಚ್ಚೇ ದಿನ ಆಯೇಗ ಅಂತ. ಒಳ್ಳೆಯ ದಿನ ಬರ್ತದೆ. ಬಂತೇನಮ್ಮ ಒಳ್ಳೆಯ ದಿನ?
ಬರಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ. ನಿರುದ್ಯೋಗ ಬ- ಬಗೆಹರಿತ ಮಾಡಿದ್ರ? ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ರ? ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ, ಮಾಡಿದ್ರ? ಏನು ಮಾಡಲಿಲ್ಲ. ಇವರು ನಮಗ್ ಪಾಠ ಹೇಳ್ಕೊಡ್ತಾರೆ ಬಿಜೆಪಿಯವರು. ಅವ್ರು ಏನೂ ಮಾಡದೇನೆ ಲೂಟಿ ಹೊಡ್ಕೊಂಡು ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕಾಪಿ ಹೊಡೆದು ಬಿಟ್ಟಿದ್ದಾರೆ. ಹೌದಲ್ಲ? ಡೆಲ್ಲಿನಲ್ಲಿ ಕಾಪಿ ಹೊಡೆದು ಬಿಟ್ರು, ಮಧ್ಯಪ್ರದೇಶದಲ್ಲಿ ಕಾಪಿ ಹೊಡೆದು ಬಿಟ್ರು, ರಾಜಸ್ಥಾನದಲ್ಲಿ ಕಾಪಿ ಹೊಡೆದು ಬಿಟ್ರು, ಗುಜರಾತ್ನಲ್ಲಿ ಕಾಪಿ ಹೊಡೆದು ಬಿಟ್ರು, ಉತ್ತರ ಪ್ರದೇಶದಲ್ಲಿ ಕಾಪಿ ಹೊಡೆದು ಬಿಟ್ರು. ಎಲ್ಲ ಕಡೆ ಕಾಪಿ, ಎಲ್ಲ ಕಡೆ ಕಾಪಿ. ನಾಚಿಕೆ ಆಗಲ್ಲ ನಿಮ್ಗೆ? ನೀವು ಆಶೀರ್ವಾದ ಮಾಡಿದ್ದೀರಿ. ಈ ಜಿಲ್ಲೆನಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಏಳರಲ್ಲಿ ಒಂದು ಕ್ಷೇತ್ರ ಬಿಟ್ಟರೆ, ಹರಿಹರ ಬಿಟ್ಟರೆ, ಇನ್ನು ಉಳಿದ ಆರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ. ಆ ಹರಿಹರದಲ್ಲೂ ಗೆಲ್ತಿದ್ದು ನಾವು, ನಮ್ಮ ತಪ್ಪಿನಿಂದ ಗೆಲ್ಲಿಕ್ಕಾಗ್ಲಿಲ್ಲ. ಆ ಇಷ್ಟರ ಕಡಿಮೆ ಇಲ್ಲಿ ಸೋತಿದ್ದೀವಲ್ಲ. ಆದ್ರೆ ಮುಂದಿನ ಸಾರಿ ಏಳಕ್ಕೆ ಏಳು ಗೆಲ್ಲಬೇಕು. ಆ ಕರ್ನಾಟಕದಲ್ಲಿ ನೂರ ಮೂವತ್ತೆಂಟು ಸ್ಥಾನಗಳನ್ನು ಗೆದ್ದಿದ್ದೇವೆ. ಇವರು ನಮ್ಮ ಮೇಲೆ ಟೀಕೆ ಮಾಡಿದ ಮೇಲೆ, ಅಪವಾದಗಳನ್ನು ಹೊರಿಸಿದ ಮೇಲೆ, ಆರೋಪಗಳನ್ನು ಮಾಡಿದ ಮೇಲೆ ಮೂರು ಬೈ ಎಲೆಕ್ಷನ್ ನಡೀತು. ಚನ್ನಪಟ್ಟಣ, ಸಂಡೂರು, ಆಮೇಲೆ ಶಿಗ್ಗಾಂವ್. ಶಿಗ್ಗಾಂವ್ ಏನ್ ಘಟಾನುಘಟಿಗಳೇ ನಿಂತಿದ್ರು. ಕುಮಾರಸ್ವಾಮಿ ಮಗ ಚನ್ನಪಟ್ಟಣ, ಶಿಗ್ಗಾವಿನಲ್ಲಿ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ ಅವರ ಮಗ, ಅವ್ರು ನಿಂತಿದ್ರು. ಸಂಡೂರಿನಲ್ಲಿ ನಮ್ಮ ತುಕಾರಾಮ್ ರಾಜೀನಾಮೆ ಕೊಟ್ಟು ನಿಂತಿದ್ರು. ಅನ್ನಪೂರ್ಣ, ಶ್ರೀಮತಿ ಅನ್ನಪೂರ್ಣ. ಈ ಮೂರು ಕಡೆ ಗೆದ್ದವ್ರು ಯಾರು? ಕಾಂಗ್ರೆಸ್, ಕಾಂಗ್ರೆಸ್. ನಾಚಿಕೆ ಆಗಲ್ಲ ಇವರಿಗೆ? ನಾಚಿಕೆ ಆಗಲ್ಲ ಇವರಿಗೆ? ಇಬ್ರು ಸೇರ್ಕೊಂಡು ಮೇಲೆ ಈ ಉಪಚುನಾವಣೆ ನಡೆದಿರೋದು. ಇಬ್ರು ಸೇರ್ಕೊಂಡ ಮೇಲೆ, ಬಿಜೆಪಿ ಜೆಡಿಎಸ್ ಇಬ್ರು ಸೇರ್ಕೊಂಡ ಮೇಲೆ ಚುನಾವಣೆ.
ಇಬ್ರು ಸೇರ್ಕೊಂಡ ಮೇಲೆ ಇಬ್ರು ಸೇರ್ಕೊಂಡ ಮೇಲೂ ಕೂಡ ನಾವು ಗೆದ್ದಿದ್ದೀವಿ ಅಲ್ವಾ? ಗೆದ್ದಿದ್ದೀವ ಅಲ್ಲ? ಮುಂದೆನೂ ಕೂಡ ನಾವೇ ಗೆಲ್ತೀವಿ. ಆದ್ರೆ ನಿಮ್ಮ ಆಶೀರ್ವಾದ ಇರಬೇಕು. ನಾನು ಹೇಳ್ದಂಥದ್ದು ಒಂದೇ ಒಂದು ಸುಳ್ಳಾದ್ರೂ ಕೂಡ, ಒಂದೇ ಒಂದು ಸುಳ್ಳಾದ್ರೂ ಕೂಡ ನಾನು ಮತ್ತೆ ಸಾರ್ವಜನಿಕ ಜೀವನದಲ್ಲಿ ಇರಲ್ಲ. ಸಾರ್ವಜನಿಕ ಜೀವನದಲ್ಲಿ ಇರಲ್ಲ, ಮತ್ತೆ ವೇದಿಕೆಗಳ ಮೇಲೆ ಹತ್ತಿ ಭಾಷಣ ಮಾಡಲ್ಲ. ಆ, ಎಲ್ಲವೂ ಸತ್ಯ. ನಾವು ನುಡಿದಂತೆ ನಡೆದಂಥವರು, ಕೊಟ್ಟ ಮಾತಿನಂತೆ ನಡೆದಂಥವರು. ಇವತ್ತೇನ್ ಹೇಳ್ತೀನಿ ಅದನ್ನೇ ಮುಂದೆನೂ ಕೂಡ ಮಾಡ್ತೀವಿ. ಜಗಜ್ಯೋತಿ ಬಸವಣ್ಣವರು ಏನ್ ಹೇಳಿದ್ದಾರೆ? ಆ ನುಡಿದಂತೆ ನಡಿಬೇಕು, ನುಡಿದಂತೆ ನಡೆದಿದ್ದೇವೆ. ಬಸವಣ್ಣವ್ರ ಫೋಟೋ ಎಲ್ಲ ಯಾರು ಇಟ್ಟವರು? ಇವರ ಬಸವರಾಜ ಬೊಮ್ಮಾಯಿನ, ಕುಮಾರಸ್ವಾಮಿನ, ಯಡಿಯೂರಪ್ಪನ? ಬಸವರ ಬಸವಣ್ಣವರ ಫೋಟೋ ಸರ್ಕಾರಿ ಕಚೇರಿಗಳಲ್ಲಿ ಇಟ್ಟವರು ಇದೇ Siddaramaiah ಕಾಂಗ್ರೆಸ್ನ ಸರ್ಕಾರ ಅಂತಕ್ಕಂಥ ಅರ್ಥ ಮಾಡ್ಕೋಬೇಕು. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದವರು ಯಾರು? ಬಸವರಾಜ ಬೊಮ್ಮಾಯಿನ, ಯಡಿಯೂರಪ್ಪನ, ಕುಮಾರಸ್ವಾಮಿನ? ಯಾರೇ ಮಾಡಿದವರು? ಶಾಂತನಗೌಡ ಯಾರೇ ಮಾಡಿದವರು? Siddaramaiah. ನಾಚಿಕೆ ಆಗಲ್ಲ ನಿಮ್ಗೆ? ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದವರು ಯಾರು? ಇವರ ಮಿಸ್ಟರ್ ಯಡಿಯೂರಪ್ಪನ, ಮಿಸ್ಟರ್ ಬಸವರಾಜ ಬೊಮ್ಮಾಯಿನ? ಅಲ್ಲ, ನಮ್ಮ ಸರ್ಕಾರ. ಹಿಂದೆ ನಾವಿದ್ದಾಗ ಸರ್ಕಾರ, Siddaramaiah ನವರು ಮುಖ್ಯಮಂತ್ರಿ ಆಗಿರುವಾಗ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು. ಅಕ್ಕಮಹಾದೇವಿ ಹೆಸರಿಟ್ಟವ್ರು ಯಾರು ಯೂನಿವರ್ಸಿಟಿಯಲ್ಲಿ? ಯಾರು ಇಟ್ಟವರು? ನಾವು ಇಟ್ಟವರು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಮಹಿಳಾ ಕಾಲೇಜನ್ನ ಮಾಡ ಪ್ರಾರಂಭ ಮಾಡಿದ್ರು ಬಿಜಾಪುರದಲ್ಲಿ. ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಕಾಲೇಜು ಅಂತ ಹೆಸರಿಟ್ಟವರು Siddaramaiah.
ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಪುನರ್ ಸ್ಥಾಪನೆ ಮಾಡಲಿಕ್ಕೆ ಹೆಸರಿಟ್ಟವ್ರು ಯಾರು? ನೆನಪಿನಲ್ಲಿ ಯಾರು ಇಟ್ಟವರು? ನಾವು ಇಟ್ಟವರು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಮಹಿಳಾ ಕಾಲೇಜನ್ನ ಮಾಡ ಪ್ರಾರಂಭ ಮಾಡಿದ್ರು ಬಿಜಾಪುರದಲ್ಲಿ. ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಕಾಲೇಜು ಅಂತ ಹೆಸರಿಟ್ಟವರು Siddaramaiah. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ಪುನರ್ ಸ್ಥಾಪನೆ ಮಾಡಲಿಕ್ಕೆ ಕ್ರಮ ತಗೊಂಡವರು ಯಾರು? Siddaramaiah. ನಾಚಿಕೆ ಆಗಲ್ಲ ನಿಮಗೆ? ಬಿಜೆಪಿ ಅವರಿಗೆ ನಾಚಿಕೆ ಆಗಲ್ಲ? ಏನ್ ಮಾಡಿದ್ದಾರೆ ಅವರು? ಅಭಿವೃದ್ಧಿ ಏನ್ ಮಾಡಿದ್ದೀವಿ ಅಂತ ಹೇಳಿ ನೋಡೋಣ. ನಾನು ಅದಕ್ಕೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಒಂದೇ ವೇದಿಕೆಯಲ್ಲಿ ಬರ್ರಿ ಬಿಜೆಪಿಯವರು, ಅಶೋಕ, ವಿಜಯೇಂದ್ರ, ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಈಗ ಹೇಳ್ತಾರೆ. ದುಡ್ಡಿಲ್ಲದೆ ಇರೋದಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಒದಗಿಸ್ಲಿಕ್ಕೆ ಕಷ್ಟ ಆಗಿ ಅದಕ್ಕೋಸ್ಕರವಾಗಿ Siddaramaiah ನವರು ಹಿಂಗೆಲ್ಲ ಮಾತಾಡ್ತಾರೆ, ಕೇಂದ್ರ ಸರ್ಕಾರದ ಮೇಲೆ ಆರೋಪಗಳನ್ನು ಮಾಡ್ತಾರೆ. ನಾನು ಸುಮ್ ಸುಮ್ಮನೆ ಯಾವ ಸರ್ಕಾರದ ಮೇಲೂ ಕೂಡ, ಯಾವ ವ್ಯಕ್ತಿ ಮೇಲೂ ಕೂಡ ಆರೋಪ ಮಾಡಲ್ಲ, ಸುಮ್ ಸುಮ್ಮನೆ ಮಾಡಲ್ಲ. Is it not a fact? ಹೇಳಿ ಬಸವ ವಿಜಯೇಂದ್ರ, ಬಸವರಾಜ ಬೊಮ್ಮಾಯಿ ಹೇಳಿ, ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನು, ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನು ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿರೋದು ಸುಳ್ಳ? ಒಂದು ರೂಪಾಯಿ ಕೊಡದೇ ಇರೋದು ಸುಳ್ಳ? ಇವತ್ತವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ನಾಚಿಕೆ ಆಗಲ್ಲ? ಐದು ಸಾವಿರದ ಮುನ್ನೂರು ಅಪ್ಪರ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಪ್ರಭಾ ಮಲ್ಲಿಕಾರ್ಜುನ ಅವರು ಪ್ರಸ್ತಾಪ ಮಾಡಿದ್ದಾರೆ, ಪಾರ್ಲಿಮೆಂಟ್ನಲ್ಲಿ ಮಾಡಿದ್ದಾರೆ. ಒಂದು ರೂಪಾಯಿ ಇವತ್ತವರು ಕೊಡ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಶ್ರೀಮತಿ ಎಂತವರು ನಿರ್ಮಲಾ ಸೀತಾರಾಮನ್ ಘೋಷಣೆ ಮಾಡಿದ್ರು ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತ. ಬಸವರಾಜ ಬೊಮ್ಮಾಯಿ ಇಲ್ಲಿ ಬಜೆಟ್ ಮಂಡಿಸಿದಾಗ ಘೋಷಣೆ ಮಾಡಿದ್ರು ಎರಡ್ ಸಾವಿರದ ಮುನ್ನೂರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತೇಳಿ. ಅಷ್ಟೇ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ರಾಷ್ಟ್ರೀಯ ಯೋಜನೆಯೂ ಇಲ್ಲ, ಒಂದು ರೂಪಾಯಿ ದುಡ್ಡು ಬರಲಿಲ್ಲ. ನಾಚಿಕೆ ಆಗಲ್ಲ ಬಿಜೆಪಿಯವರಿಗೆ? ನಮ್ಮ ಕಾರ್ಯಕರ್ತರು ಎದೆ ತಟ್ಟಿ ಹೇಳಬೇಕು, ನೀವು ಈ ತರ ಹೇಳಿದ್ರಿ, ನೀವು ಮಾಡ್ಲಿಕ್ಕಾಗಿಲ್ಲ. ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದ್ರು ಕೂಡ ಒಂದು ರೂಪಾಯಿ ಕೊಡ್ಲಿಲ್ಲ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಪ್ಪರ್ ಭದ್ರಾಕ್ಕೆ ಅಂತ. ಏನಪ್ಪಾ ಸುಧಾಕರ, ಕೊಟ್ಟಿದ್ದಾರ? ಗೊತ್ತಿಲ್ಲ. ನಾಚಿಕೆ ಆಗಲ್ಲ ಇವ್ರಿಗೆ. ಅದರಿಂದ ನೀವು ಧೈರ್ಯದಿಂದ ಎದೆ ತಟ್ಟಿ ಹೇಳ್ಬೇಕು, ನಾವು ಏನ್ ನಡ್ಕೊಂಡು ಕೊಟ್ ಮಾತು ಕೊಟ್ಟಿದ್ದೋ ಅದರಂತೆ. ಈಗ ನಮ್ಮ ಪರಮೇಶ್ವರ್ ಅವರು ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿದ್ರು, ಅವ್ರಿಗೆ ಗೊತ್ತಿದೆ ಅದು. ಐನೂರ ತೊಂಬತ್ಮೂರು ಭರವಸೆಗಳನ್ನು ಕೊಟ್ಟಿದ್ದೋ. ಐನೂರ ತೊಂಬತ್ಮೂರರಲ್ಲಿ ಎರಡು ಬಜೆಟ್ನಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ. ಇನ್ನ ಮೂರು ವರ್ಷ ಅವಧಿ ಇದೆ ನಮಗೆ. ಮೂರು ವರ್ಷದ ಅವಧಿನಲ್ಲಿ ಇನ್ನೂ ಉಳಿದ ಭರವಸೆಗಳನ್ನು ಕೂಡ ಈಡೇರಿಸ್ತೇವೆ. ನಾವು ಬಿಜೆಪಿಯವ್ರ ತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳನ್ನು ಕೊಟ್ಟಿದ್ರು, ಅದರಲ್ಲಿ ಅರವತ್ತು ಭರವಸೆಗಳನ್ನು ಕೂಡ ಈಡೇರಿಸಕ್ಕಾಗಿಲ್ಲ ಅವ್ರ ಕೈಲಿ. Not even ten percent, not even ten percent. ಅದರಿಂದ ನಾವು ಏನ್ ಮಾತಾಡ್ತೀವಿ ಅದರಂತೆ ನಡ್ಕೋತೀವಿ, ಏನ್ ಭರವಸೆ ಕೊಡ್ತೀವಿ ಅದರಂತೆ ಅವನ್ನ ಜಾರಿ ಮಾಡಲಿಕ್ಕೆ. ಹಿಂದೆ ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಅವತ್ತು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದು, ಅದರಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತೋ, ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತೋ. ಅದಲ್ಲದೇನೆ ನಾವು ಕೊಟ್ಟಂತ ಭರವಸೆಗಳಲ್ಲದೇನೆ ಮೂವತ್ತು ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟು, ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ವು ನಾವು, ಇಂದಿರಾ ಕ್ಯಾಂಟೀನ್ ಕೊಟ್ಟಿರಲಿಲ್ಲ. ಈಗ ಇದೇ ಜಿಲ್ಲೆಯಲ್ಲಿ ಹನ್ನೊಂದು ಇಂದಿರಾ ಕ್ಯಾಂಟೀನ್ಗಳಾಗಿದ್ದು, ಹನ್ನೊಂದು ಇಂದಿರಾ ಕ್ಯಾಂಟೀನ್ ಈಗ ಮೂರು ಮತ್ತೆ ಇವತ್ತು ಆಗ್ತಾ ಇದ್ದಾವೆ, ಮೂರು, ಒಟ್ಟು ಹದಿನಾಲ್ಕು ಇಂದಿರಾ ಕ್ಯಾಂಟೀನ್ಗಳು ದಾವಣಗೆರೆ ಜಿಲ್ಲೆ ಒಂದರಲ್ಲೇ ಆಗಿದ್ದಾವೆ. ಯಾಕಂದ್ರೆ ಬಡವರು ಊಟ ಮಾಡಬೇಕಲ್ಲ, ಬಡವರಿಗೆ ಕಮ್ಮಿ ದುಡ್ಡಿನಲ್ಲಿ ಆಹಾರ ಪದಾರ್ಥಗಳು ಸಿಕ್ಬೇಕಲ್ಲ. ಇದನ್ನ ಮಾಡಿದವರು ಬಿಜೆಪಿಯವರು ಮಾಡಿದ್ರ? ಜೆ ಡಿ ಎಸ್ನವ್ರು ಮಾಡಿದ್ರ? ಇದು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಇವನ್ನೆಲ್ಲ ಇಂಥ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಬಡವರನ್ನ ಮೇಲಕ್ಕೆ ಎತ್ತಕ್ಕಂಥ, ಬಡವರಿಗೆ ಶಕ್ತಿ ತುಂಬತಕ್ಕಂಥ. ಈಗ ಯಾರ ಹೇಳಿದ್ರು, ಮಾತಾಡುವಾಗ ಹೇಳಿದ್ರು, ಈಗ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡುವಾಗ ಜಾತಿ ನೋಡಿದೀವ, ಧರ್ಮ ನೋಡಿದೀವ, ಪಕ್ಷ ನೋಡಿದೀವ? ಯಾವ ಪಕ್ಷದವರು? ಜೆ ಡಿ ಎಸ್ನವರು ತಗೋತಾ ಇದ್ದಾರೆ, ಬಿಜೆಪಿಯವರು ತಗೋತಾ ಇದ್ದಾರೆ, ಆಮೇಲೆ ಎಲ್ಲ ಧರ್ಮದವರು ತಗೋತಾರೆ, ಎಲ್ಲ ಬಡವರು ತಗೋತಾರೆ. ನಮಗೆ ನಮಗೆ ಜಾತಿ, ಪಕ್ಷ, ಧರ್ಮ ಮುಖ್ಯ ಅಲ್ಲ, ಬಡತನ, ಬಡತನದಿಂದ ಮೇಲಕ್ಕೆ ಎತ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಗರೀಬಿ ಹಠಾವು ಮಾಡಿದವ್ರು ಯಾರು? ಆ? ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದವನು ಯಾರು? ತಲೆ ಮೇಲೆ ಮಲ ಹೊರದಂತ ತಪ್ಪಿಸಿದವ್ರು ಯಾರು? ಆ? ಡೆಟ್ ರಿಲೀಫ್ ಆಕ್ಟ್ ತಂದವ್ರು ಯಾರು? ನಾವಲ್ವಾ? ಇವ್ರು ತಂದಿದ್ರ? ಬಿಜೆಪಿ ಅವರು ತಂದಿದ್ರು? ನಾನು ಬಹಳ ಮಾತಾಡಬಾರ್ದು ಅನ್ಕೊಂಡಿದ್ದೆ, ಮಾತಾಡ್ಬಿಟ್ಟಿದ್ದೀನಿ. ಇಲ್ಲ, ಜನ ಎಲ್ಲ ಹೊಟ್ಟೋಯ್ತಾ ಇದ್ದಾರೆ. ಆ ನೀವೆಲ್ಲರೂ ಕೂಡ ಧೈರ್ಯವಾಗಿ ಹೇಳಿ, ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದೆ ಅಂತ ಧೈರ್ಯವಾಗಿ ಹೇಳ್ತಕ್ಕಂಥ ಎದೆಗಾರಿಕೆಯನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.